Good morning. Good morning ಅಲ್ಲ, ಆ್ಯಕ್ಚುಲಿ ಗುಡ್ ಆಫ್ಟರ್ನೂನ್. ಗಂಟೆ 1. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಕೆಲಸ ಮುಗಿಸಿ ಈಗ ಫ್ರೀ ಆದೆ ನೋಡಿ. ಒಂದು ಕೆಲಸ ಬಾಕಿ ಇದೆ, ಸ್ವಲ್ಪ ತಿಂಡಿ ಮಾಡೋಣ ಅಂತ ಮೈದಾ ಹಿಟ್ಟು ಕಲಿಸ್ಬೇಕು. ಅದು ದೊಡ್ಡ ಕತೆ. ಅವತ್ತು ದಿನ ಹೋಳಿಗೆ ಮಾಡೋಕ್ಕೆ ಹೋಗಿ ಹೋಳಿಗೆ ಹೂರಣ ಜಾಸ್ತಿಯಾಗಿ ಕಂಕಣ ಕಮ್ಮಿ ಕಲಸೀವಿ, ಹೂರಣ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಅದ್ರದ್ದು ಬ್ಯಾಲೆನ್ಸ್ ಮಾಡಬೇಕಲ್ಲ, ಅದಕ್ಕೆ ಮೈದಾ ಹಿಟ್ಟು ಕಲಸಿದ್ದೀನಿ. ಕಲಸಿ ಈಗ ಬೇರೆ ಒಂದು ತಿಂಡಿ ಸ್ಪೆಷಲಾಗಿ ಏನಾದ್ರು ಬೇರೆ ಥರ ಟ್ರೈ ಮಾಡೋಣ ಅಂತ. ಹೋಳಿಗೆ ಮಾಡೋ ಉತ್ತ ಕೂರಕ್ಕೆ ಈಗ ನನ್ನ ಮಗ ಬಿಡಲ್ಲ. ಸೊ ಹಾಗಾಗಿ ಏಳೋ ಟೈಮ್ ಆಯಿತು, ಬೇರೆ ಏನಾದ್ರು ಟ್ರೈ ಮಾಡ್ತೀನಿ. ಓಕೆ. ಮತ್ತು ಫ್ರೆಂಡ್ಸ್, ಅವಳೇನು ನನ್ನ ಫ್ರೆಂಡ್ ಅವಳೆ ಮಗು ಮೊನ್ನೆ ನಾನು ದೋಸೆ ಕೊಟ್ಟು ಕಳಿಸಿದ್ದೆ ಹಾಟ್ ಸಣ್ಣ ಬಾಕ್ಸಲ್ಲಿ. ರಿಟರ್ನ್ ಬಾಕ್ಸಲ್ಲಿ ಏನೋ ಬಂದಿದೆ ತಿಂಡಿ, ಅಂದರೆ ಹಿಂಗೆ ಬೋಂಡ ಥರ, ಆಮೇಲೆ ತೋರಿಸ್ತೀನಿ. ಓಕೆ, ಸ್ವಲ್ಪ ಹೂರಣ ಕಲಸಿಟ್ಟು, ಹೂರಣ ಅಂತೀನಿ, ಹಿಟ್ಟು ಕಲಸಿಟ್ಟು ಬರ್ತೀನಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನನ್ನ ಫ್ರೆಂಡ್ ಅವಾಗ ಬೋಂಡ ಕೊಟ್ಟಿದ್ದಾಳೆ ಅನ್ನಲ್ಲ, ಇದೇ ಬೋಂಡ ನೋಡಿ. ಚಟ್ನಿ ಸುಮಾರು ಇತ್ತು, ನಾನೊಂದೆರಡು, ನನ್ನ ಮಗ ಒಂದೆರಡು, ನಮ್ಮ ಮನೆ ಒಂದೆರಡು ಅಂಥೇಳಿ ಸುಮಾರು ಖಾಲಿಯಾಗಿದೆ. ಇಷ್ಟಕ್ಕೆ ಬಂದಿದೆ ಈಗ. ಫ್ರೆಂಡ್ಸ್, ಮೌಸಮ್ ನೋಡಿ ಏನು ಸಖತ್ತಲ್ಲಿದೆ. ಬಿಸಿಲು ಇಲ್ಲ ಅಥವಾ ಮಳೆನೂ ಏನು ಅಂತಲೇ ಗೊತ್ತಾಗ್ತಿಲ್ಲ, ಆ ಥರ ಇದೆ. ಚಳಿ ಗಾಳಿ ಚಳಿ ಫ್ರೆಂಡ್ಸ್, ಒಂಥರ ಚಳಿ ಶುರುವಾಗ್ಬಿಟ್ಟಿದೆ. ಈಗ ಸೂರ್ಯ ಹಿಂಗೆ ಓಪನ್ ಆಗ್ತಾ ಇದ್ದಾನೆ ಮೋಡಗಳಿಂದ. ಫುಲ್ ಚಳಿ, ತಣ್ಣ ಗಾಳಿ. ನಾವೆಲ್ಲ ಡೋರೆಲ್ಲ ಬಂದ್ ಮಾಡಿದ್ವಿ, ಈಗ ನಾನು ಓಪನ್ ಮಾಡಿದೆ. ಸೂರ್ಯ ಈಗ ಅಲ್ಲಿ ಹೊರಗೆ ಬರ್ತಾ ಇದ್ದಾನೆ. ಅವ್ನು ಬರೋ ಅಷ್ಟೊತ್ತಿಗೆ ಮುಳುಗೋ ಟೈಮ್ ಬರುತ್ತೆ ಈಗ. ಸಖತ್ತಾಗಿದೆ ವಾತಾವರಣ ಮಾತ್ರ. ಇಲ್ಲಿ ನೋಡಿ, ಅಲ್ಲೊಬ್ರು ನೋಡಿ ಮಸ್ತಾಗಿ ಮೌಸಮಿ ಮಲಗಿಬಿಟ್ಟಾರೆ ನೋಡಿ. ಇಲ್ಲಿ ಈ ಥರನೂ ಬುರ್ಜಿ ಮಾಡ್ತಾರೆ. ನಾನು ಹಿಂಗಿದೆಲ್ಲ ಟ್ರೈ ಮಾಡೋಕ್ಕೆ ಹೋಗಲ್ಲ ನೋಡಿ. ನಮ್ದೇನಿದ್ರು ಆಮ್ಲೆಟು, ಈ ಥರ ಬುರ್ಜಿ ಎಲ್ಲ ಮಾಡಲ್ಲ. ಇವ್ರು ನೋಡಿ, ಇವು ಇದರಲ್ಲೆಲ್ಲ ಮಾಡ್ತಾರಲ್ಲ ಸೈಡ್ ಫುಟ್ಪಾತಲ್ಲಿ, ಇದೇ ಥರ ಒಂದು ಅಂಗಡಿ ಓಪನ್ ಮಾಡ್ರಿ.
ಎಲ್ಲ ಬಿಟ್ಟು ಲಾಸ್ಟ್ ಅದು.
ನೋಡಿ, ಚೆನ್ನಾಗಿ ಕಲಿಸ್ತಿದ್ದೀರ, ಅದಕ್ಕೆ ಎಕ್ಸ್ಪೀರಿಯನ್ಸ್ ಇದ್ದಂಗಿದೆ. ಹಾಂ.